ಪರಪ್ಪನ ಅಗ್ರಹಾರ ಟು ಬಳ್ಳಾರಿ ಜೈಲಿಗೆ ಆರೋಪಿ ದರ್ಶನ್ರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಸದ್ಯದ ಅಪ್ಡೇಟ್ ಪ್ರಕಾರ ತುಮಕೂರಿನ ಕ್ಯಾತಸಂದ್ರ ಟೋಲ್ ಮೂಲಕ ಬಳ್ಳಾರಿಯತ್ತ ನಟ ದರ್ಶನ್ನನ್ನ ಕರೆದುಕೊಂಡು ಹೋಗ್ತಾ ಇದ್ದಾರೆ ಪೊಲೀಸರು. ಜಾಸ್ ಟೋಲ್ ಮೂಲಕ ತೆರಳಿದ ದರ್ಶನ್ ಇರುವಂತಹ ವಾಹನ ಏನು ಬೆಂಗಳೂರು ಪೊಲೀಸರ ಬೆಂಗಾವಲಿನಲ್ಲಿ ನಟ ದರ್ಶನ್ ಶಿಫ್ಟ್ ಮಾಡಲಾಗ್ತಾ ಇದೆ. ತುಮಕೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸದ್ಯಕ್ಕೆ ಈಗಷ್ಟೇ ಪೊಲೀಸರು ಪಾಸ್ ಆದ್ರು ದರ್ಶನ್ ಜೊತೆಗೆ ಅನ್ನೋದ್ರ ಕುರಿತಾಗಿ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸಬಹುದು. ಇತ್ತ ದರ್ಶನ್ರನ್ನ ನೋಡೋದಕ್ಕೆ ಕ್ಯಾತಸಂದ್ರ ಮಾರ್ಗದಲ್ಲಿ ಡಿ ಬಾಸ್ ಅಭಿಮಾನಿಗಳು ಕೂಡ ನೆರೆದಿದ್ರು. ಪೊಲೀಸರು ಬೆಂಗಾವಲಿನಲ್ಲಿ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಯಾಗಿದ್ದಂತಹ ನಟ ದರ್ಶನ್ ಇಷ್ಟು ದಿನಗಳ ಕಾಲ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಆರಾಮಾಗಿ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ದ. ಯಾವಾಗ ಆ ಐಷಾರಾಮಿ ಜೀವನ ಬೆಳಕಿಗೆ ಬಂತೋ ಹೊರಗಡೆ ಎಲ್ರಿಗೂ ಕೂಡ ತಿಳಿತಾ ಇದ್ದಂತೆ ಸರ್ಕಾರ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಂಡು ಈಗ ದರ್ಶನ್ ಸೇರಿದಂತೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳನ್ನ ಇವತ್ತು ಬೆಳ್ಳಂಬೆಳಗ್ಗೆ 4:30-5 ಗಂಟೆಯ ಸುಮಾರಿಗೆ ರಾಜ್ಯದ ವಿವಿಧ ಜೈಲುಗಳಿಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ಅದರಂತೆ ಬಳ್ಳಾರಿ ಜೈಲಿಗೆ ನಟ ದರ್ಶನ್ ರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಯೋಗೇಶ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ಯೋಗೇಶ್, ಪರಪ್ಪನ ಅಗ್ರಹಾರ ಟು ಬಳ್ಳಾರಿ ಜೈಲಿಗೆ ಆರೋಪಿ ದರ್ಶನ್ ಅನ್ನ ಶಿಫ್ಟ್ ಮಾಡಲಾಗ್ತಾ ಇದ್ದು, ಈಗ ತುಮಕೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪೊಲೀಸರು ಆತನನ್ನ ಕರೆದುಕೊಂಡು ಹೋದ್ರು ಅನ್ನೋದ್ರ ಕುರಿತಾಗಿ ಸದ್ಯಕ್ಕೆ ಅಪ್ಡೇಟ್ ಸಿಕ್ಕಿದೆ. ಇನ್ನು ಏನು ದರ್ಶನ್ ನೋಡೋದಕ್ಕೆ ಕ್ಯಾತಸಂದ್ರ ಮಾರ್ಗದಲ್ಲಿ ಡಿಬಾಸ್ ಅಭಿಮಾನಿಗಳು ಕೂಡ ನೆರೆದಿದ್ರು ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ದರ್ಶನ್ ಅವರನ್ನ ಇವತ್ತು ತುಮಕೂರು ಮಾರ್ಗವಾಗಿ ಕರ್ಕೊಂಡು ಹೋಗ್ಲಾಗ್ತದೆ. ಈಗಾಗಲೇ ಬೆಳಗ್ಗೆ ಸುಮಾರು 6 ಗಂಟೆ ಸುಮಾರಿಗೆ ದರ್ಶನನ ತುಮಕೂರಿನ ಜಾಸ್ ಟೋಲ್ ಗೇಟ್ ಬಳಿಯಿಂದ ಆ ಪೊಲೀಸರು ವ್ಯಾನ್ ನಲ್ಲಿ ಕರ್ಕೊಂಡು ಹೋದ್ರು. ಅದ್ರ ಜೊತೆಗೆ ಮತ್ತಷ್ಟು ಆರೋಪಿಗಳು ಕೂಡ ಬೇರೆ ಬೇರೆ ಏನು ಜೈಲುಗಳಿಗೆ ಸ್ಥಳಾಂತರ ಮಾಡೋ ಕೆಲಸ ಆಗ್ತಾ ಇತ್ತು. ಇವತ್ತು ಈಗ ತುಮಕೂರು ಬಿಟ್ಟು ಸರಿಸುಮಾರು ಈಗ ಬಳ್ಳಾರಿ ಏನೋ ಅಂದ್ರೆ ಹಿರಿಯೂರು ಹತ್ತತ್ರ ಈ ದರ್ಶನ್ ಅವ್ರನ್ನ ಕರ್ಕೊಂಡು ಹೋಗ್ತಿದ್ರೆ ಪೊಲೀಸರ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇರೋದು ಮಧುಮಲ.
ಇನ್ನು ಅಭಿಮಾನಿಗಳು ಕೂಡ ನೆರೆದಿದ್ರು ಹೋಗುವಂತ ದಾರಿಯಲ್ಲಿ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಯೋಗೇಶ್, ಅವರಿಂದ ಏನಾದ್ರೂ ಪ್ರಾಬ್ಲಮ್ ಏನಾದ್ರೂ ಆಯ್ತಾ?
ಇಲ್ಲ, ಯಾಕಂದ್ರೆ ಈಗಾಗ್ಲೇ ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾರೆ ಅಂತ ನಿನ್ನೆ ಸುದ್ದಿ ಬಿಟ್ಟರೆ, ಹಾಗಾಗಿ ಸಾಕಷ್ಟು ಜನರು ಬಳ್ಳಾರಿ ಜೈಲ್ ಬಳಿ ಮತ್ತೆ ತುಮಕೂರಿನಲ್ಲಿ ರಸ್ತೆ ಬದಿ ಕೂಡ ಇದ್ರು. ಯಾಕಂದ್ರೆ ಆ ದರ್ಶನ್ ಅಂದ್ರೆ ತಮ್ಮ ಅಭಿಮಾನಿ ಏನು ಇದ್ದಾರೆ, ಅವರು ದರ್ಶನ್ ಅನ್ನು ನೋಡೋದಕ್ಕೆ ಅಭಿಮಾನಿಗಳು ಕೂಡ ಇದ್ರು. ಬೆಳಗ್ಗೆ ರಾತ್ರಿನೇ ಒಂದಷ್ಟು ಬದಲಾವಣೆ ಅಂದ್ರೆ ಸ್ಥಳಾಂತರ ಆಗುತ್ತೆ ಅನ್ನೋ ವಿಚಾರ ತಿಳಿದು ಒಂದಷ್ಟು ಜನರು ಅಭಿಮಾನಿಗಳು ಆ ತುಮಕೂರಿನ ಜಾಸ್ತಿ ಟೋಲ್ ಗೇಟ್ ಬಳಿ ಇದ್ರೆ ಮುಂಜಾನೆ ಕೂಡ ಅದ್ರ ಸಂಖ್ಯೆ ಜಾಸ್ತಿ ಆಗಿತ್ತು. ಆ ದರ್ಶನ್ ಬರ್ತಂತೆ ಆ ಡಿ ಬಾಸ್ ಅಂತ ಕೂಗಿ ಆ ಅಭಿಮಾನಿಗಳು ದರ್ಶನ್ ಅನ್ನ ಗಮನ ಸೆಳೆಯೋ ಪ್ರಯತ್ನ ಕೂಡ ಈ ಸಂದರ್ಭದಲ್ಲಿ ಮಾಡಿದ್ರು Madhu.
Yes, thank you Yogesh ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಖಾಕಿ ಫುಲ್ ಅಲರ್ಟ್ ಆಗಿದೆ. ಬಳ್ಳಾರಿ ಜೈಲಿನ ಸುತ್ತಮುತ್ತ ಪೊಲೀಸರು ಬಿಗಿ ಭದ್ರತೆಯನ್ನ ಒದಗಿಸಿದ್ದಾರೆ. ಇನ್ನೇನು 9 ಗಂಟೆ ಸುಮಾರಿಗೆ ಬಳ್ಳಾರಿ ಜೈಲಿಗೆ ತಲುಪುವ ಸಾಧ್ಯತೆ ಇದೆ ಆರೋಪಿ ದರ್ಶನ್. ಇನ್ನು ದರ್ಶನ್ ಜೈಲು ತಲುಪ್ತಾ ಇದ್ದಂತೆ ಆರೋಗ್ಯ ತಪಾಸಣೆ ಕೂಡ ನಡೆಯಲಿದೆ. ದೇಹದ ತೂಕ, ಬಿಪಿ ಸೇರಿದಂತೆ ಸಾಮಾನ್ಯ ಚೆಕಪ್ ಅನ್ನ ಮಾಡಲಿದ್ದಾರೆ. ಇನ್ನು ಅದಾದ ಮೇಲೆ ದರ್ಶನ್ಗೆ ಹೊಸ ಕೈದಿ ನಂಬರ್ ನೀಡುವ ಸಾಧ್ಯತೆ ಇರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಬಳ್ಳಾರಿ ಜೈಲಿಗೆ ಆಗಮಿಸಲಿದ್ದಾರೆ. ಸದ್ಯಕ್ಕೆ ಈಗ ತುಮಕೂರು ಮಾರ್ಗವಾಗಿ ಕರೆದುಕೊಂಡು ಹೋಗಲಾಗ್ತಾ ಇದೆ. 9 ಗಂಟೆ ಸುಮಾರಿಗೆ ಬಳ್ಳಾರಿ ಜೈಲಿಗೆ ತಲುಪುವ ಸಾಧ್ಯತೆ ಇರುವಂಥದ್ದು. ಇನ್ನು ಜೈಲಿಗೆ ತಲುಪ್ತಾ ಇದ್ದಂತೆ ಒಂದಷ್ಟು ಆರೋಗ್ಯ ತಪಾಸಣೆ ಕೂಡ ಮಾಡಲಿದ್ದಾರೆ ವೈದ್ಯಾಧಿಕಾರಿಗಳು. ನಾರ್ಮಲ್ ಚೆಕಪ್ ಅಂದರೆ ದೇಹದ ತೂಕ ಸೇರಿದಂತೆ BP, sugar, so ಈ ನಾರ್ಮಲ್ ಚೆಕಪ್ ಅನ್ನ ಮಾಡಲಿದ್ದಾರೆ. ಅದಾದ ಮೇಲೆ ದರ್ಶನ್ಗೆ ಹೊಸ ಖೈದಿ ನಂಬರ್ ನೀಡುವ ಸಾಧ್ಯತೆ ಇರುವಂಥದ್ದು. ಇತ್ತ ಬಳ್ಳಾರಿ ಜೈಲಿನಲ್ಲಿ ಪೊಲೀಸರು ಬಿಗಿ ಭದ್ರತೆಯನ್ನ ಕಳೆದ 2 ದಿನ ಅಂದ್ರೆ ನಿನ್ನೆಯಿಂದಲೇ ಒದಗಿಸಿದ್ದಾರೆ. ಜೈಲಿನ ಸುತ್ತಮುತ್ತ ರಸ್ತೆಗಳಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕೋದಿರಬಹುದು, CCTV ಕ್ಯಾಮೆರಾಗಳನ್ನು ಪರಿಶೀಲನೆ ಮಾಡೋದಿರಬಹುದು. ಸೊ ಎಲ್ಲ ವ್ಯವಸ್ಥೆಯನ್ನ ಕೂಡ ಕಲ್ಪಿಸಿಕೊಟ್ಟಿದ್ದಾರೆ. ಯಾವುದೇ ಅವಘಡಗಳು ಸಂಭವಿಸಬಾರದು. ಅದರಲ್ಲೂ ಒಂದು ಬಹುಮುಖ್ಯವಾದಂತಹ ಪಾಯಿಂಟ್ ಅಂದ್ರೆ ಅವರ ಅಭಿಮಾನಿಗಳಿಂದ ಸದ್ಯಕ್ಕೆ ಯಾವುದೇ ಅವಘಡಗಳು ಸಂಭವಿಸಬಾರ್ದು. ಆಗ್ಲೇ ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು, ನಿನ್ನೆ ಪೊಲೀಸ್ ಠಾಣೆಗೇನೆ ಮುತ್ತಿಗೆ ಹಾಕೋ ಲೆವೆಲ್ನಲ್ಲಿ ಅಭಿಮಾನಿಗಳು ರೊಚ್ಚಿಗೆದ್ದಿದ್ರು. ಸೊ ಇನ್ನು ಇವತ್ತು ನಟ ದರ್ಶನ್ ಎಂಟ್ರಿ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಹೇಗಾದ್ರೂ ಮಾಡಿ ನೋಡಬೇಕು ಅಂತ ಅಭಿಮಾನಿಗಳು ಕಿರಿಕಿರಿ ಕೊಡುವ ಸಾಧ್ಯತೆ ಇದೆ. ಹೀಗಾಗಿ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಬಳ್ಳಾರಿ ಜೈಲಿಗೆ ಡೆವಿಲ್ ಶಿಫ್ಟ್ ಆಗಲಿದ್ದಾರೆ. ಅಬ್ಸರ್ವೇಷನ್ ಸೆಲ್ನಲ್ಲಿ ದರ್ಶನ್ ವಾಸಕ್ಕೆ ವ್ಯವಸ್ಥೆಯನ್ನ ಕೂಡ ಕಲ್ಪಿಸಿಕೊಡಲಾಗಿದೆ. ಅಬ್ಸರ್ವೇಷನ್ ಸೆಲ್ನಲ್ಲಿ ಅಂದ್ರೆ ಅಬ್ಸರ್ವೇಷನ್ ಸೆಲ್ 15ರಲ್ಲಿ ದರ್ಶನ್ ಇರೋದಕ್ಕೆ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಲಾಗಿದೆ. ಕೊರೋನಾ ಟೈಮ್ನಲ್ಲಿ ಕ್ವಾರಂಟೈನ್ ರೂಮ್ ಆಗಿದ್ದಂತಹ ಸೆಲ್ನಲ್ಲಿ ದರ್ಶನ್ ಇರಲಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಕೈದಿಗಳ ಸ್ಲಾಬ್ ಕಲೆಕ್ಷನ್ ಕ್ವಾರಂಟೈನ್ ರೂಮ್ ಆಗಿದ್ದಂತಹ ಸೆಲ್ನಲ್ಲಿ ಇನ್ನು ಮುಂದೆ ದರ್ಶನ್ ಇರಬೇಕಾಗುತ್ತೆ. ಆ ಸೆಲ್ನಲ್ಲಿ ಏನೇನಿದೆ ಅಂದ್ರೆ ಪ್ರತ್ಯೇಕ ಶೌಚಾಲಯ, ಸ್ನಾನದ ಗೃಹ, ಒಂದು ಫ್ಯಾನ್ ಕೂಡ ಇದೆ ಆ ಸೆಲ್ನಲ್ಲಿ. ಇನ್ನು ಜೈಲು ಪ್ರವೇಶ ದ್ವಾರದ ಬಲಭಾಗದಲ್ಲಿ ಮಹಿಳಾ ಬ್ಯಾರಕ್ ಇದೆ. ಮಹಿಳಾ ಬ್ಯಾರಕ್ ಪಕ್ಕದಲ್ಲೇ ಇರುವಂತಹ ಅಬ್ಸರ್ವೇಷನ್ ಸೆಲ್ನಲ್ಲಿ ಇನ್ನು ಮುಂದೆ ದರ್ಶನ್ ಕಾಲ ಕಳಿಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ದರ್ಶನ್ ಕಾವಲಿಗೆ ಪ್ರತಿ ಪಾಳಿಗೂ 3 ಸಿಬ್ಬಂದಿಗಳನ್ನ ನಿಯೋಜನೆಗೊಳಿಸಲಾಗಿದೆ. ಹಾಗೆ 24x7 Darshan ಚಲನವಲನಗಳ ಮೇಲೆ ನಿಗಾ ಇಡಲಿದ್ದಾರೆ ಜೈಲಾಧಿಕಾರಿಗಳು ಹಾಗೆ ಸಿಬ್ಬಂದಿಗಳು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಆರಾಮಾಗಿದ್ದಂತಹ ನಟ ದರ್ಶನ್ಗೆ ಈಗ ಒಬ್ಬರೇ ರೂಮ್ನಲ್ಲಿ ಬಂಧಿಯಾಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಅಬ್ಸರ್ವೇಷನ್ ಸೆಲ್ನಲ್ಲಿ ಎಷ್ಟು ದಿನ ಇರಬೇಕಾಗತ್ತೆ ಗೊತ್ತಿಲ್ಲ, ಅದರ ಬಗ್ಗೆ ಮುಂದಿನ ದಿನಗಳಲ್ಲಿ ಮಾಹಿತಿ ಸಿಗಬಹುದು. ಸದ್ಯಕ್ಕೆ ಈಗ ಏನು ಶಿಫ್ಟ್ ಮಾಡಲಾಗ್ತಾ ಇದೆ, ಒಂದಷ್ಟು ದಿನಗಳ ಕಾಲ ಅಬ್ಸರ್ವೇಷನ್ ಸೆಲ್ನಲ್ಲೇ ಆತನನ್ನ ಇರಿಸಲಾಗುತ್ತೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ವೀರೇಶ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ವೀರೇಶ್, ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆರೋಪಿ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಲಿದ್ದಾರೆ. ಸದ್ಯಕ್ಕೆ ಜೈಲಿನ ಸುತ್ತಮುತ್ತ ಹಾಗೆ ಜೈಲಿನ ಒಳಗಡೆ ಯಾವ್ಯಾವ ರೀತಿ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಲಾಗಿದೆ, ಓವರ್ ಆಲ್ ಡೀಟೇಲ್ಸ್.
ಮಧುಬಲ, ಖಂಡಿತ ಏನು ನಟ ದರ್ಶನ್ ಕೊಲೆ ಆರೋಪಿ ಆಗಿರ್ತಕ್ಕಂಥದ್ದು, ಅವರನ್ನ ಈಗಾಗಲೇ ಬೆಂಗಳೂರಿನ ಪರಪ್ಪನ ಅಗ್ರಹಾರದಿಂದ ಏನು ಬಳ್ಳಾರಿಗೆ ಶಿಫ್ಟ್ ಮಾಡುವ ಎಲ್ಲಾ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ಳತಕ್ಕಂಥದ್ದು. ಈಗಾಗಲೇ ಬಳ್ಳಾರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಇರ್ತಕ್ಕಂಥ ಶೋಭಾರಾಣಿ ಅವರ ನೇತೃತ್ವದಲ್ಲಿ ಈಗಾಗಲೇ ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದು ಪೊಲೀಸ್ ಬಿಗಿ ಬಂದೋಬಸ್ತನ್ನ ಮಾಡಿಕೊಳ್ಳಲಾಗಿದೆ. ಏನು ಜೈಲಿನ ಪ್ರಮುಖ ದ್ವಾರ ಆಗಿರ್ತಕ್ಕಂಥ ದುರ್ಗಮ್ಮ ಸರ್ಕಲ್ ಅಲ್ಲಿ ಈಗಾಗಲೇ ಬ್ಯಾರಿಕೇಡ್ ಗಳನ್ನ ಅಳವಡಿಸಿ ಏನು ದರ್ಶನ್ ಅಭಿಮಾನಿಗಳನ್ನ ದೂರದಲ್ಲೇ ಇರುವಂತೆ ಈಗಾಗಲೇ ಒಂದು ಮನವಿಯನ್ನ ಮಾಡಿರ್ತಕ್ಕಂಥದ್ದು. ಜೊತೆಗೆ ಇನ್ನೊಂದು ಏನು SP circle ಅಲ್ಲಿ ಮಾರ್ಗವಾಗಿ ಜೈಲ್ ರಸ್ತೆಗೆ ಬರ್ತಕ್ಕಂಥ ಆ ದಾರಿಯನ್ನ ಕೂಡ ಈಗಾಗಲೇ ಬ್ಯಾರಿಕೇಡ್ ಅಳವಡಿಸಿ ಏನು ರಸ್ತೆ ಸಂಚಾರವನ್ನ ಸಂಪೂರ್ಣವಾಗಿ ಬಂದ್ ಮಾಡಿರ್ತಕ್ಕಂಥದ್ದು. ಏನೋ ದರ್ಶನ್ ಅವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿರ್ತಕ್ಕಂಥ ವಿಷಯವನ್ನ ಕೇಳಿ ಕೆಲ ಅಭಿಮಾನಿಗಳಂತೂ ಎಲ್ಲೆಂದರಲ್ಲಿ ನುಗ್ಗುವ ಒಂದು ಪ್ರಯತ್ನ ಕೂಡ ಮಾಡುತ್ತಿದ್ದು, ಅವರನ್ನ ಚದುರಿಸಲು ಪೊಲೀಸರು ಕೂಡ ಒಂದು ಹರಸಾಹಸ ಪಡ್ತಕ್ಕಂಥದ್ದು. ಪ್ರಮುಖವಾಗಿ ಉತ್ತರ ಕನ್ನಡ ಜಿಲ್ಲೆಗಳಾಗಿರ್ತಕ್ಕಂಥ, ಉತ್ತರ ಕರ್ನಾಟಕ ಜಿಲ್ಲೆಗಳಾಗಿರ್ತಕ್ಕಂಥ ಕೊಪ್ಪಳ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಬೀದರ್ ಸೇರಿದಂತೆ ನಾನಾ ಕಡೆಗಳಿಂದ ಅಭಿಮಾನಿಗಳು ಬಂದು ಈಗಾಗಲೇ ದರ್ಶನ್ ಪರ ಘೋಷಣೆಗಳನ್ನ ಕೂಗಿ ಅವರನ್ನ ಏನು ನೋಡಲು ಕಾತುರದಿಂದ ಕಾಯುತ್ತಿದ್ದೇವೆ, ಅವರು ಆರೋಪಿ ಆಗಿರ್ಬೋದು, ಅವರನ್ನ ಕಾನೂನು ನೋಡುತ್ತದೆ, ನಾವು ಅಭಿಮಾನಿಯಾಗಿ ಅವರನ್ನ ನಾವು ಕಣ್ತುಂಬಿಕೊಳ್ಳುತ್ತಿದ್ದೇವೆ ಎಂಬ ಮಾತುಗಳನ್ನ ಕೂಡ ಇಲ್ಲಿನ ಅಭಿಮಾನಿಗಳು ಒಂದು ಅಭಿಮಾನದ ಒಂದು ಅತಿರೇಕವನ್ನ ತೋರಿಸಿಕೊಳ್ಳುತ್ತಿದ್ದಾರೆ ಎಂದು ತಪ್ಪಾಗಲಿಕ್ಕಿಲ್ಲ. ಈಗಾಗಲೇ ಜೈಲಿನಲ್ಲಿ ಕೂಡ ಸಾಕಷ್ಟು ಸಿದ್ಧತೆಗಳನ್ನ ಮಾಡಿಕೊಂಡಿದ್ದು, ಏನು ಜೈಲಿನ ಅಧೀಕ್ಷಕಿ ಆಗಿರ್ತಕ್ಕಂಥ ಆರ್ ಲತಾ ಅವರು ಏನು ಕೊರೋನಾ ಟೈಮ್ ನಲ್ಲಿ ಒಂದು ಸ್ಲ್ಯಾಬ್ ಕಲೆಕ್ಷನ್ ಜೊತೆಗೆ ಏನು ಕಲೆಕ್ಷನ್ ರೂಮ್ ಆಗಿರ್ತಕ್ಕಂಥ 15ರಲ್ಲಿ ಇರಿಸಲು ದರ್ಶನ್ಗೆ ಈಗಾಗಲೇ ಸಿದ್ಧತೆ ಮಾಡಿಕೊಂಡಿರ್ತಕ್ಕಂಥದ್ದು. ಅಲ್ಲಿ ಕೊರೋನಾ ಟೈಮ್ ಅಲ್ಲಿ ಅಂದ್ರೆ ಕೊರೋನಾ ಅಬ್ಸರ್ವೇಷನ್ ಸಂದರ್ಭದಲ್ಲಿ ಆ ರೂಮ್ ಅನ್ನ ಮೀಸಲಾಗಿತ್ತು. ಅದೇ ರೂಮಿನಲ್ಲೇ ದರ್ಶನ್ ಅನ್ನ ಇರಿಸಲು ಈಗಾಗಲೇ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಅಲ್ಲಿ ದರ್ಶನ್ ಅನ್ನ ಕಾಯಲು ಪ್ರತಿ ಪಾಳೆಯಲ್ಲಿ 3 ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿದೆ. ದೇಶದಲ್ಲಿ ಅತ್ಯಂತ ಕಠಿಣ ಪನಿಷ್ಮೆಂಟ್ ಜೈಲುಗಳಲ್ಲಿ ಒಂದಾಗಿರ್ತಕ್ಕಂಥ ಅತ್ಯಂತ ಹಳೆಯ ಪುರಾತನ ಜೈಲು ಬಳ್ಳಾರಿ ಆಗಿದ್ದು, ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ರೆಸಾರ್ಟ್ ರೀತಿಯ ಒಂದು ವ್ಯವಸ್ಥೆ ಆಗಿರ್ಬೋದು, ಏನು ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಇತ್ತೀಚೆಗಿನ ದರ್ಶನ್ ಅವರು ಸಿಗರೆಟ್ ಸೇದುವ ದೃಶ್ಯಗಳು ಅವೆಲ್ಲ ವೈರಲ್ ಆದ ನಂತರ ಕೂಡ ಅದೇ ರೀತಿಯಾದ ವ್ಯವಸ್ಥೆ ಬಳ್ಳಾರಿಯಲ್ಲಿಲ್ಲ. ಅಂಡಮಾನ್ ನಿಕೋಬಾರ್ ಬಿಟ್ಟ ನಂತರ ಬಳ್ಳಾರಿ ಅತ್ಯಂತ ಕಠಿಣ ಜೈಲಾಗಿರುವುದು. ಇಲ್ಲಿ ವಾಸ ಮಾಡುವಂತ ಒಂದು ಅಗತ್ಯತೆ ಕೂಡ ದರ್ಶನ್ಗೆ ಎದುರಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹೇಳಬೇಕಂತಂದ್ರೆ ದರ್ಶನ್ ಅವರಿಗೆ ಇಲ್ಲಿ ಹೊಂದಿಕೊಳ್ಳಲು ಸಾಧ್ಯವಾಗುತ್ತೋ ಇಲ್ಲೋ ಎಂಬುದು ಮತ್ತಷ್ಟು ಕಾದು ನೋಡಬೇಕಾಗಿದೆ. Madhubala.
Yes, thank you Veeresh ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಒಟ್ಟಾರೆಯಾಗಿ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಏನು ನಟ ದರ್ಶನ್, ಆರೋಪಿ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಲಿದ್ದಾರೆ. ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಬೊಲೆರೋ ವಾಹನದಲ್ಲಿ ಅವರನ್ನ ಕರೆದುಕೊಂಡು ಹೋಗಲಾಗ್ತಾ ಇದೆ. ನೀವು ಕೂಡ ಗಮನಿಸಬಹುದು ದೃಶ್ಯಾವಳಿಗಳಲ್ಲಿ. ಇನ್ನು ಬಳ್ಳಾರಿ ಜೈಲಿಗೆ ಹೋಗ್ತಾ ಇದ್ದಂತೆ ಆರೋಗ್ಯ ತಪಾಸಣೆ ನಡೆಯಲಿದೆ. ಅದಾದ ಮೇಲೆ ಹೊಸ ಕೈದಿ ನಂಬರ್ ನೀಡುವ ಸಾಧ್ಯತೆ ಕೂಡ ಇರುವಂಥದ್ದು. ಹಾಗೆ ಅಬ್ಸರ್ವೇಷನ್ ಸೆಲ್ನಲ್ಲೇ ದರ್ಶನ್ ವಾಸಕ್ಕೆ ವ್ಯವಸ್ಥೆಯನ್ನ ಕೂಡ ಕಲ್ಪಿಸಿಕೊಡಲಾಗಿದೆ. ಬಳ್ಳಾರಿವರೆಗೂ ಹೋಗೋದು ದೊಡ್ಡ ಚಾಲೆಂಜ್ ಏನಲ್ಲ. ಅಲ್ಲಿಗೆ ತಲುಪ್ತಾ ಇದ್ದಂತೆ ಅವರ ಅಭಿಮಾನಿಗಳಿಂದ ಇನ್ನೇನ್ ತೊಂದರೆ ಆಗುತ್ತೆ ಅನ್ನೋದು ಸದ್ಯಕ್ಕಿರುವಂತಹ ಕುತೂಹಲ. ಸೊ ಪೊಲೀಸರು ಯಾವುದೇ ಅವಘಡಗಳು ನಡಿಬಾರ್ದು ಅಂತ ಹೇಳಿ ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಆದರೂ ಕೂಡ ಈ ಅಭಿಮಾನಿಗಳ ಅತಿರೇಕ ಹೇಳೋದಕ್ಕಾಗೋದಿಲ್ಲ ಅಲ್ಲ. ಸೊ ಕಾದು ನೋಡಬೇಕು ಏನೆಲ್ಲ ಆಗಲಿದೆ ಅನ್ನೋದ್ರ ಕುರಿತಾಗಿ. ಒಟ್ಟಾರೆಯಾಗಿ ಈಗ ತುಮಕೂರು ದಾಟಿದ್ದು ಇನ್ನೇನು 9 ಗಂಟೆ 9:30 ಅಷ್ಟರಲ್ಲಿ ಬಳ್ಳಾರಿ ಜೈಲಿಗೆ ನಟ ದರ್ಶನ್ ಎಂಟ್ರಿ ಕೊಡಲಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.